ನೋಡಿ, 7:45 ಆದರೂ ಕತ್ಲೆ ಆಗಿಲ್ಲ. ಇವಾಗ ಮಿನಿಮಮ್ ಅಂತಂದ್ರೆ ಎಷ್ಟೈತೆ ಅಂತ ಅಂದರೆ ಡಿಗ್ರಿ 42 ಅಲ್ಲ. ಇನ್ನೇನು ಒಂದು ಫೋನ್ ಹೀಟ್ ಆಗ್ತಾನೆ ಇರ್ತವೆ. 8:30 ಆಗಾಗ ಬಂದೈತೆ. ಎಲ್ಲಾದರೂ ಏನು ಬಿಸಿಲು ಇಲ್ಲ ಇಲ್ಲಿ. ಪಾಲ್ಟಿ ಇನ್ನೂ ಲೊಕೇಶನ್ ಹಾಕಿಲ್ಲ, ಇಲ್ಲೇ ವೇ ಬಿಡ್ಜಿರೋ ಘಾಟ್ ಸೆಕ್ಷನ್ ಯಾವ ಥರ ಇದೆ ಅಂತ ಮ್ಯಾಪಲ್ಲಿ. ಗುರು, ಟಾರ್ಪಲ್ ಎಲ್ಲ ಹಾಕಾಯ್ತು, ಕಮಾನ್ ಹಾಕಿದ್ದೀವಿ. ಫೈನಲಿ ಗುರು, ರಾತ್ರಿ ಮಧ್ಯಾಹ್ನ ಬೆಳಿಗ್ಗೆ. Welcome back to DK Truckvlogs. ಮತ್ತೊಂದು ವ್ಲಾಗ್ಗೆ ಸ್ವಾಗತ. ಏನಪ್ಪ ಅಂತ ಅಂದರೆ, ಪಾಲ್ಟಿ ಇನ್ನೂ ಆಫೀಸ್ ನಾನು ಲೋಡ್ ಇನ್ನೂ ಕನ್ಫರ್ಮ್ ಮಾಡಿಲ್ಲ. ಹೀಗಾಗಿ ಗಾಡಿನ ಇಲ್ಲೇ ಎಲ್ಲಪ್ಪ ಅಂತಂದರೆ 10 ಕಿಲೋಮೀಟ್ರ್ ಮುಂದಕ್ಕೆ ಬಂದು, ಚಂದ್ರಗಿರಿ ರೋಡಲ್ಲಿ 10 ಕಿಲೋಮೀಟ್ರ್ ಮುಂದಕ್ಕೆ ಬಂದು ಗಾಡಿನ ಸೈಡ್ಗೆ ಹಾಕೊಂಡಿದ್ದೀವಿ. ಅಲ್ಲಿ ನಳ್ಳಲ್ಲಿ ಹಾಕಿದ್ದು ಗಾಡಿನ ತೆಗಿ ಅಂತ ಅಂದವನು ತಗೋತಾನೆ. ಸರ್ಫಿಂಗ್ ಪೌಡ್ರ ಅಣ್ಣ ವಿಮಲ್ ಉಗ್ದಿತ್ತಲ್ಲ, ಅದು ಗಲೀಜು ಹಂಗೆ ನಿಂತ್ಕೋಬಾರ್ದು ಅಂದ್ಬಿಟ್ಟು ಒರೆಸ್ತೈತೆ ನೀಟಾಗಿ ತೊಳ್ಕೊಂಡು. ಮೇಲ್ಗಡೆನೇ ಜಾಸ್ತಿ ನಿಮ್ಮದು ಆರೋದು. ಎಲ್ಲ ಕ್ಲೀನ್ ಮಾಡ್ದೆ ಇದು ಅಣ್ಣ. ಈ ಕಡೆ ನಾನು ಮಲಗಿದ್ದೆ, ಇಲ್ಲಿ ನಿದ್ದೆ ಒಳ್ಳೆ ಚೆನ್ನಾಗಿ ಗಾಳಿ ಬೀಸ್ತೈತಿ ಇಲ್ಲಿ ಇವತ್ತು. ನಿದ್ದೆ ನೀಟಾಗಿ ಈ ಕಡೆ ವಾಶ್ ಮಾಡೋಕೈತಲ್ಲ, ಎಲ್ಲ ಇಳ್ಕೊಂಡು ತಗೊಂಬಂದು ನೀಟಾಗಿ ಉಜ್ಜಿ ಎಲ್ಲ ಕ್ಲೀನ್ ಮಾಡೈತೆ. ನೋಡೋಕೆ ಖುಷಿ ಆಗ್ತೈತೆ ಈ ಗಾಡಿನ. ಪಾಲ್ಟಿ ಕನ್ಫರ್ಮ್ ಮಾಡಿದ್ಮೇಲೆ ನೋಡಿ ಹೋಗೋಣ ಬನ್ನಿ. ನೋಡಿ, ನಾವು ಇರೋ ಜಾಗದಲ್ಲಿ ಇದು ಲುಧಿಯಾನದಲ್ಲಿ ಇರೋದು. ಟೆಂಪ್ರೇಚರ್ ನೋಡಿ ಬಿಸಿಲಿಂದು. 5 ಗಂಟೆ ಐತೆ ಗುರು. 5 ಗಂಟೆಲಿ ಯಾರು ರೇಂಜ್ ಬಿಸಿಲು ಹೊಡಿತೈತೆ ಅಂದ್ರೆ ನೀವೇ ನೋಡಿ. ಇನ್ನು ಇರೋಕ್ಕಾಗ್ತಿಲ್ಲ ಗುರು ಅಷ್ಟು. ಮಿನಿಮಮು ಈಗ ಎಷ್ಟೈತೆ? 42 ಐತೆ. 42 ಅಂತ ಅಂದರೆ ಏನು ಬೆಲೆ ಬೇಡ ಗುರು. ಯಪ್ಪ, ಫೋನು ಹೊಸಿ ಟೆಂಪ್ರೇಚರ್ ಹೀಟ್ ಆಗ್ತಿಲ್ಲ ಗುರು. ಪ್ರತಿ ಡೈಲಿ ಎಷ್ಟೆಷ್ಟು ಐತೆ, ಏನೇನು ಐತೆ ಅಂತ ನೋಡಿ. 7 ಗಂಟೆಯಲ್ಲಿ 108, 8 ಗಂಟೆಗೆ 104. ಯಪ್ಪೋ ಭಗವಂತ, ನೀವು ಈಗ ಇರೋದು ಅಟ್ 111 ಡಿಗ್ರಿ. ಏನು ಗುರು ಇದು ಈ ಥರ ಇದೆ ಇಲ್ಲಿ? ಯಪ್ಪ, ಈ ರೇಂಜಿಗೆ ನಾನು ಜೀವಮಾನದಲ್ಲೇ ನೋಡಿರಲಿಲ್ಲ. ಕುತ್ಕೊಂಡು ನೋಡ್ತಾ ಇರೋದು ಆಶ್ಚರ್ಯಕರವಾಗ್ತೈತೆ. 111 ಡಿಗ್ರಿ ಅಣ್ಣ ಇರೋದು ಈಗ ಎಕ್ಸಾಕ್ಟಾಗಿ. ಹೈಯೆಸ್ಟು 112, ಲೋ 88. 42 ಅಲ್ಲ. ಇನ್ನೇನು ಒಂದು ಫೋನ್ ಹೀಟ್ ಆಗ್ತಾನೆ ಇರ್ತವ ಗುರು. ಫೋನ್ ಸುಟ್ಟೋಗ್ತೈತೆ. ನಮ್ಮ ಬಾಳು ಯಾರಿಗೂ ಬೇಡ ಅನ್ನಿಸ್ತೈತೆ ಗುರು, ಅಷ್ಟು ಇದಾಗ್ತೈತೆ. ಕೂರಕ್ಕಾಗ್ತಿಲ್ಲ, ಬಟ್ಟೆ ಎಲ್ಲ ಬಿಚ್ಚಾಕ್ತೀವಿ.
7 ಗಂಟೆ ಗಂಟ ಮಿನಿಮಮ್ 7 ಗಂಟೆ ಗಂಟಲು 108 ಪಾಯಿಂಟ್ ಡಿಗ್ರಿ ಗಂಟೆ ಇರುತ್ತಂತೆ. 10 ಗಂಟೆ, 11 ಗಂಟೆ, 1 ಗಂಟೆ, 3 ಬ್ರೋ, 5 ಗಂಟೆ ಗಂಟ ಮಾತ್ರ 88. 5 ಗಂಟೆ ಗಂಟಲು 88 ಡಿಗ್ರಿ ಯಪ್ಪ. ಮತ್ತೆ 6 ಗಂಟೆಯಿಂದ 88, 7 ಗಂಟೆಗೆ 88, 9 ಗಂಟೆ ಇಲ್ಲ 8 ಗಂಟೆಗೆ 91, ಹಿಂಗೆ ಹೋಯ್ತಾ ಹೋಯ್ತಾ 12 ಗಂಟೆಗೆ 103 ಡಿಗ್ರಿ ಬರುತ್ತಂತೆ ಬರೋ ನಾಳೆ ಕೂಡ. ಅಪ್ಪ ದೇವ್ರೇ, ಯಾರಿಗೆ ಬೇಕಪ್ಪ ಜೀವನ ಇದು? ಏನು ಮಾಡೋದು ಏನು ಬಿಡೋದು ಅಂತ ಗೊತ್ತಾಗ್ತಿಲ್ಲಪ್ಪ. ಗುರು ಬೆಳಿಗ್ಗೆಯಿಂದ ಏನೂ ತಿಂದಿರ್ಲಿಲ್ಲ ಅಂದ್ಬಿಟ್ಟು ಮೊಟ್ಟೆ ಬಾಕ್ಸ್ ತಗೊಂಡೋಗಿ ಮೊಟ್ಟೆ ಬಾಕ್ಸ್ ಅವಳೆ ಎಗ್ಗು ಮೊಟ್ಟೆ ಹುರಿದಿರ್ತಾರಲ್ಲ ಅದು ಹಾಕ್ಬಿಟ್ಟು ಮಾಡವ್ರಪ್ಪ. ಇದ್ರೊಳಗೆ ಬಂಕ್ ಒಳಗಡೆನೆ ಹಾಕೊಂಡವ್ರ ಅಂಗಡಿನವರು. ನೋಡಿ ಚೂರು ಗುರು, ಪಾಲ್ಟಿ ಇನ್ನೂ ಲೊಕೇಶನ್ ಕಳಿಸಿಲ್ಲ ಆಫೀಸ್. ನಾನು ಗಾಡಿ ಇಲ್ಲೇ ಐತೆ, ನೈಟ್ ಕಳಿಸ್ತೀನಿ ಅಂತವನೆ. ಇವಾಗ ಟೈಮ್ ಬಂದ್ಬಿಟ್ಟು 7:45 ಗುರು. ಇನ್ನೂ ಹೆಂಗೈತೆ ನೋಡು ಗುರು, ಇನ್ನೂ ಕತ್ಲೆ ಆಗಿಲ್ಲ ಇಲ್ಲಿ. ನಮ್ಮ ಕಡೆ ಕತ್ಲೆ ಆಗುತ್ತೆ ಇಷ್ಟೊತ್ತಾದ್ರೆ, ನಮ್ಮ ಕಡೆ ಕತ್ಲೆ ಆಗುತ್ತೆ ನೋಡಿ. 7:45 ಆದ್ರೂ ಕತ್ಲೆ ಆಗಿಲ್ಲ. ಇವಾಗ ಮಿನಿಮಮ್ ಅಂತಂದ್ರೆ ಎಷ್ಟೈತೆ ಅಂತ ಅಂದರೆ ಡಿಗ್ರಿ ಬಿಸಿಲು. ಅಣ್ಣ 7 ಗಂಟೆಗೆ ಎಷ್ಟು? 97 ಅಲ್ವಾ ಇದ್ದಿದ್ದು ಡಿಗ್ರಿ ಬಿಸಿಲು? ಈಗಲೂ 97% ಏನೋ ತೋರಿಸ್ತೈತೆ ಟೆಂಪ್ರೇಚರ್ ಇವಾಗ ಈ ವೆದರಿಗೆ. ಅಂದರೂ ತಂಪೇನು ಆಗ್ತಿಲ್ಲ, ಸಿಕ್ಕಾಪಟ್ಟೆ ಸೆಕೆನೇ ಆಗ್ತಿರೋದು ಇವಾಗ್ಲೂ. ಹೆಂಗಿರೋದು ಜೀವನ ಮಾಡೋದು ಅನ್ನಂಗೆ ಆಗ್ಬಿಟ್ಟೈತೆ ಇಲ್ಲಿ. ಗಾಡಿ ಲೋಡ್ ಆದರೆ ಸಾಕಪ್ಪ ಅನ್ನಂಗೆ ಆಯ್ತು ನಮಗೆ. ನಮ್ಮ ಗಾಡಿ ಬೆಳಿಗ್ಗೆ ತೊಳೆಯೋ ಹೊತ್ತಿಗೆ ನೋಡಿ ಯಾವ ಕಲರ್ ಕಾಣ್ತಾ ಇದೆ, ಒಳ್ಳೆ ಫುಲ್ ಗಿಚ್ಚ ಕಾಣ್ತಾ ಇದೆ, ಏನು ಫುಲ್ ಇದಾಗಿಲ್ಲ. ತುಂಬ ಉಗ್ದಿತ್ತು ಅಣ್ಣ, ಎಲ್ಲ ನೀಟಾಗಿ ತೊಳೆದ್ಬಿಡ್ತು ಬೆಳಿಗ್ಗೆ. ಏನಾದ್ರು ಪಾರ್ಟಿ ಇನ್ನು 1 ಅವರ್ ಅಲ್ಲ, ಇವನು ಆಫೀಸಲ್ಲಿ ಇನ್ನು 1 ಅವರ್ ಬಿಟ್ಬಿಟ್ಟು ಕನ್ಫರ್ಮ್ ಮಾಡ್ಕೊಂಡು ಲೊಕೇಶನ್ ಕಳಿಸ್ತೀನಿ ಅಂದವನೆ. ಏನಾರ ಕಳಿಸಿದ್ರೆ ಹೋಗೋಣ ಬನ್ನಿ, ನೋಡೋಣ ಏನು ಮಾಡ್ತಾನೆ ಅಂತ. ಫೈನಲಿ ಗುರು ಗಾಡಿಗೆ ಲೋಡ್ ಬಂದೈತೆ. ಎಲ್ಲಿಂದ 160 ಕಿಲೋಮೀಟ್ರ್ ಆಗ್ತದೆ. ಘಾಟ್ ಸೆಕ್ಷನಿಗೆ ಹೋಗ್ಬೇಕು. ಚಂಡೀಗಢದಿಂದ 60 ಕಿಲೋಮೀಟ್ರ್ ಹೋಗ್ಬೇಕು. ಮತ್ತು ಪ್ಲಸ್ ಏನಪ್ಪ ಅಂತಂದ್ರೆ ಈ ಕಳ್ಸಿರೋ ಲೊಕೇಶನ್ ಬಂದ್ಬಿಟ್ಟು ಎಕ್ಸಾಕ್ಟಾಗಿ ವೇಬಿಡ್ದು ಲೊಕೇಶನ್ ಕಳ್ಸವ್ರೆ. ಆ ಲೊಕೇಶನಿಗೆ ಹೋಗಿ ಗಾಡಿನ ಅಲ್ಲಿ ಕಾಟ ಮಾಡಿಸ್ಕೊಂಡು ಫೋನ್ ಮಾಡಿದರೆ ಪಾಲ್ಟಿದು ಗೋಡನ್ದು ಲೊಕೇಶನ್ ಹಾಕ್ತಾರಂತೆ. ಗೋಡನಿಗೆ ಹೋಗಿ ಪೂರ್ತಿ ಅಲ್ಲೇ ಲೋಡ್ ಆಗುತ್ತಂತೆ. 12 ಟನ್ ಅಂತ ಹೇಳೋರೆ. 12 ಟನ್ ಆದರೆ 12 ಟನ್ನು, 10 ಟನ್ ಆದರೆ 10 ಟನ್ನು. ಎಷ್ಟು ಟನ್ ಆಗುತ್ತೆ ಅಂತ ಕನ್ಫರ್ಮ್ ಆಗಿಲ್ಲ ನಮಗೂ. 10 ಟನ್ ಅಂತ ಕನ್ಫರ್ಮ್ ಅಂತ ಹೇಳವ್ರೆ. ನೀವು ಅಲ್ಲಿಗೆ ಹೋಗಿ ಕಾಟದ ಹತ್ರಕ್ಕೆ ಹೋಗಿ ಲೊಕೇಶನ್ ಆಗ ಇದು ಏನಪ್ಪ ಅಂದರೆ ಫೋನ್ ಮಾಡೋಣ ಪಾಲ್ಟಿಗೆ. ಬನ್ನಿ, ಘಾಟ್ ಸೆಕ್ಷನ್ ಹೆಂಗೈತೆ ಏನು ಅಂತ ಗೊತ್ತಿಲ್ಲ. ಅದು ಶಿಮ್ಲಕ್ಕೆ ಹೋಗ್ತೀವಲ್ಲ ಅದೇ ರೋಡು. ಬಟ್ ಏನಪ್ಪ ಅಂದರೆ ಇಲ್ಲಿ ಚಂಡೀಗಢ ಮೇಲೆ ಹೋಗ್ಬೇಕು, ಈ ಕಡೆ ಇರೋ ಘಾಟಿಗೆ ಹೋಗ್ಬೇಕು. ನೋಡೋಣ ಘಾಟ್ ಯಾವ ಥರ ಇದೆ ಅಂತ ನೋಡೋಣ ಬನ್ನಿ.
Himachal road entry ಆಗ್ತಿದ್ದಂಗೆ ಒಂದು ಟೋಲ್ ಪಾಸ್ ಮಾಡ್ದಂಗೆ ಹೋಟ್ಲ್ ಇರೋದು. ಹೋಟ್ಲು ಚೆನ್ನಾಗೈತೆ, ದುಡ್ಡು ಮಾತ್ರ ಕಾಸ್ಟ್ಲಿ, ಹಂಗೆ ಟೇಸ್ಟ್ನು ಚೆನ್ನಾಗಿ ಕೊಡ್ತಾರೆ. ಫಿಶು ಮತ್ತು ಜೀರಾ ರೈಸ್ ತಗೊಂಡು ತಿಂದು ಇಲ್ಲಿಂದ ಹೋಗಿ ತಿನ್ಕೊಂಡು ಹೊರಡೋಣ ಗುರು. ಊಟ ಗೀಟ ಎಲ್ಲ ಮುಗಿಸ್ಕೊಂಡು ಹಿಮಾಚಲ್ ಇದೆ ಗೊತ್ತಾ, welcome to Himachal ಅಂತ ಐತೆ. ಇಲ್ಲಿಂದ ಎಂಟ್ರಿ ಆಗೋದು ಹಿಮಾಚಲ್ಗೆ. ಇಲ್ಲಿ ಕ್ಯಾಶ್ ಕೊಟ್ಬಿಟ್ಟು ಟೋಲ್ ಪಾಸ್ ಮಾಡಬೇಕು. ನೋಡ್ತಾ ಇರಲ್ಲ ಈ ಟೋಲ್ನ. ಇಬ್ನಿಯಲ್ಲೇ ಆಲ್ರೆಡಿ ಬಿದ್ದುಬಿಟ್ಟೈತೆ ನಮ್ಮ ಗಾಡಿ ಮೇಲೆ ಸುಮಾರು ಎಲ್ಲ. ಇಲ್ಲಿಂದ ಪಾಯಿಂಟಿಗೆ ಹೋಗ್ಬೇಕು, 30-40 ಕಿಲೋಮೀಟ್ರ್ ಐತೆ, ಪಾಯಿಂಟಿಗೆ ಹೋಗೋಣ. ಫೈನಲಿ ಗುರು ಲೊಕೇಶನ್ ಕಳಿಸಿದ್ರು, ಇದೇ ಬಂಕ್ ಹತ್ರನೇ ಐತೆ ವೇ ಬ್ರಿಡ್ಜು. ಏನಪ್ಪ ಅಂದರೆ ಈಗ ನೈಟ್ ಓಪನ್ ಇರಲ್ಲ, ಹಂಗಾಗಿ ಬೆಳಗ್ಗೆ ಆಪೋಸಿಟಲ್ಲೇ ಹೋಗಿ ಕಾಟ ಮಾಡಿಸ್ಕೊಂಬಂದ್ಬಿಟ್ಟು ಗಾಡಿನ ಅಲ್ಲೇ ಇಲ್ಲೇ ಸ್ಟಾಪ್ ಮಾಡಿದ್ದೀವಿ. ಅಂದ್ಬಿಟ್ಟು ಈ ಕಡೆ ಸೈಡ್ಗೆ ಹಾಕೊಂಡಿದ್ದೀವಿ. ಇಲ್ಲೇನೋ ಮರಳು ಗಿರಳು ತುಂಬ್ತಾವ್ರೆ ಇಲ್ಲಿ, ಹಂಗಾಗಿ ಇಲ್ಲೇ ಜಾಗ ಸೈಡ್ಗೆ ಹಾಕೊಂಡಿದ್ದೀವಿ, ಪೂರ್ತಿ ಆ ಕಡೆಗೆ ಲೆಫ್ಟ್ ಸೈಡ್ಗೆ. ಯಾಕಪ್ಪ ಅಂದರೆ ಬೆಳಿಗ್ಗೆ ಟೈಮ್ ಬೇಗ ಎಬ್ಬರಿಸ್ತಾರಲ್ಲ ಅಂದ್ಬಿಟ್ಟು ಹಾಕೊಂಡಿದ್ದೀವಿ. ಏನು ಗುರು ಇದು ಬೆಟ್ಟ ಹಿಂಗೆ ಕಾಣ್ತೈತೆ, ಮೇಕೆ ಕಾಣೋದಿಲ್ಲ ನೆಟ್ಗೆ. ಕತ್ತೆತ್ತು ನೋಡ್ಬೇಕು, ಅಲ್ಲಿ ಕಟ್ಟೋನ್ ಗುರು ಮನೆ. ನಾವು ಯಾರೋ ಒಬ್ಬ ಪುಣ್ಯಾತ್ಮ ಮನೆ ಕಟ್ಟ್ಯಾನೋ ಏನು ಮಾಡ್ಯಾನೋ ಒಂದು ಗೊತ್ತಿಲ್ಲಪ್ಪ. ಪಕ್ಕ ಮನೆನೇ ಕಟ್ಟಿರ್ತಾರೆ. ಈ ಕಡೆನೂ ಇದೈತೆ, ಬೆಳಿಗ್ಗೆ ತೋರಿಸ್ತೀನಿ ನಿಮಗೆ. ಇವಾಗ ಮಂಕಳಿ, ಗುಡ್ ನೈಟ್, ಗುಡ್ ನೈಟ್. ನೋಡ್ ಗುರು, ಫೈನಲಿ ಹೆಂಗೈತೆ ಬೆಳಿಗ್ಗೆ ವೆದರ್ ಇಲ್ಲಿ. ಬಿಸಿಲೇನು ಅಷ್ಟೇನು ಬಿಸಿಲಿಲ್ಲ ಗುರು. ಇದೇ ಮಿಸ್ ಆಗಿ ನಾವು ಎಲ್ಲಿದ್ರಪ್ಪ ಅಂತಂದರೆ ಪಂಜಾಬಲ್ಲಿ ಲುಧಿಯಾನದಲ್ಲಿ ಏನಾದ್ರು ಇದ್ದು ಇಲ್ಲ ಜಮ್ಮುಲಿ ಇದ್ಬಿಟ್ಟಿದ್ರೆ ಎಷ್ಟೊತ್ತಿಗೆ ಬಿಸಿಲು ಹೆವಿ ಹೊಡೆದ್ಬಿಡೋದು. ಬಟ್ ಇಲ್ಲಿ ಏನಪ್ಪ ಬಿಸಿಲು ಅಂತ ಏನು ಬಿಸಿಲೇನಿಲ್ಲ, ಲೈಟಾಗಿ ಐತೆ. ಟೈಮ್ ಬಂದ್ಬಿಟ್ಟು 8:30 ಆಗಕ್ಕೆ ಬಂದೈತೆ, ಹಂಗಾದ್ರೂ ಏನು ಬಿಸಿಲೇನಿಲ್ಲ ಇಲ್ಲಿ. ಪಾಲ್ಟಿ ಇನ್ನೂ ಲೊಕೇಶನ್ ಹಾಕಿಲ್ಲ, ಇಲ್ಲೇ ವೇ ಬ್ರಿಡ್ಜ್ ಇರೋದು. ಆ ಬಂಕ್ ಹತ್ರ ನೋಡ್ತಾ ಇರಲ್ಲ ಅಲ್ಲೇ, ಅಲ್ಲಿಗೆ ಹೋಗ್ಬೇಕು. ಗಾಡಿ ಇಲ್ಲೇ ಅಲ್ಲಲ್ಲಿ ಬಿಸಿಲಲ್ಲಿ ಐತೆ, ಬಟ್ ಆ ಕಡೆಗೆ ಹಾಕ್ಬೇಕಿತ್ತು. ಏನಕ್ಕಪ್ಪ ಅಂತ ಅಂದರೆ ಇಲ್ಲಿ ಏನೋ ಲೋಡಿಂಗ್ ಮಾಡ್ತಾರೆ, ಹಂಗಾಗಿ ಹಾಕಿಲ್ಲ. ರಾತ್ರಿ ನೋಡಿದ್ರಲ್ಲ ನೀವು, ನೋಡಿ ಎಷ್ಟು ಹೈಟ್ ಐತೆ ಅಂತ. ಆ ತುದೀಲಿ ಟವರ್ ಕಂಬ ಐತೆ ಗುರು, ಇಲ್ಲಿ ಒಂದು ಮನೆ ಐತೆ. ಅಯ್ಯಪ್ಪ, ಏನೇನು ನಿಜ ಅನ್ನೋದೇ ಗೊತ್ತಾಗಲ್ಲಲ್ಲಪ್ಪ. ಇಲ್ಲಿ ಟವರ್ ಕಂಬ ನೋಡ್ ಗುರು, ಇಲ್ಲಿ ಮನೆ ನೋಡಿ. ಆದರೂ ಸೈಕ್ ಮಾಡ್ತಾರೆ ಗುರು ಇಲ್ಲಿ ಸಾಗತ್ತೆ ಅಂದ್ರೆ. ಇನ್ನೂ ಬೇಜಾನಿದೆ ನೋಡಿ. ಆ ಕಡೆ ಸೋಲಾರ್ ಫಿಟ್ ಮಾಡವ್ರೆ. ಏನಕ್ಕೆ ಸೋಲಾರ್ ಅಲ್ಲಿ ಫಿಟ್ ಮಾಡವ್ರೆ ಅನ್ನೋದೇ ಗೊತ್ತಿಲ್ಲಪ್ಪ. ಏನೇನು ಮಾಡ್ತಾರೆ. ಆ ತುದಿಲಿ ಒಂದು ಮನೆ ಐತೆ ಅಪ್ಪ ಸ್ವಾಮಿ. ಬೆಟ್ಟ ಗಿಟ್ಟ ಕುಸಿದ್ರೆ ಏನು ಕತೆ? ಹಾಂ, ಏನೇ ಮಾಡ್ತಾರಪ್ಪ. ಅಲ್ಲಿ ನವೀನಣ್ಣ ಎತ್ಲಾಗ ಹೋದ್ರಪ್ಪ ಎದ್ದು. ಅಣ್ಣಾಚಿ ಗಾಡಿ ನಿಂತೈತೆ, ಬೆಳ್ಳುಳ್ಳಿ ಲೋಡಿಗೆ ಬಂದು.
ನೋಡೋಣ ಏನಂದ್ರು ಅಂತ ಕೇಳೋಣ ಬನ್ನಿ. ಅಲ್ಲಿ ಗುರು ಲೊಕೇಶನ್ ಬಂದೈತೆ, ವೇ ಬ್ರಿಡ್ಜ್ ಮಾಡ್ಸೋಣ ಅಂದ್ಬಿಟ್ಟು ಗಾಡಿನ ಕಾಟದ ಹತ್ರ ತಂದು ಹಾಕಿದ್ದೀವಿ. ಈಗ ವೇಮೆಂಟ್ ಮಾಡಿಸ್ಕೊಂಡು ಇಲ್ಲಿಂದ ಒಂದು 20 ಕಿಲೋಮೀಟ್ರ್ 25 ಕಿಲೋಮೀಟ್ರ್ ಆಗುತ್ತೆ, ಹೋಗ್ಬೇಕು ನಾವು. ಅಣ್ಣ ಎಲ್ಲೇ ವೇ ಬ್ರಿಡ್ಜರು? ಇಲ್ಲೇ ವೇಮೆಂಟ್ ಹಾಕ್ಸ್ಕೊಂಡು ಹೋಗೋಣ ಬನ್ನಿ. ಅಲ್ಲಿಂದ ಇಲ್ಲಿ ಗಂಟ ಕಲೆಕ್ಷನ್ ಕೊಟ್ಟಾರಲ್ಲಪ್ಪ. By K 52
KA 52
C 3497. Ghat section ಯಾವ ಥರ ಇದೆ ಅಂತ ಮ್ಯಾಪಲ್ಲಿ. ಈ ಘಾಟ್ ಸೆಕ್ಷನಲ್ಲಿ ಹೋಗ್ಬೇಕು ನಾವು. ವೆದರ್ ನೋಡಿ ಹೆಂಗೈತೆ ಫುಲ್. ಏನೋ ಒಂಥರ ಖುಷಿ ಆಗುತ್ತೆ ಈ ವೆದರ್ ನೋಡಿದ್ರೆ. ನಾನು ಹಿಮಾಚಲದಲ್ಲಿ ಬಂದಾಗ ಇಲ್ಲಿ ಯಾವಾಗ ಬಂದರೂ ಬೇಜಾರಾಗಲ್ಲ ಗುರು. ಈ ಸೆಕ್ಷನ್, ಈ ಘಾಟ್ ಸೆಕ್ಷನಿಗೆ ಬರೋದಾಗಲಿ ಮತ್ತು ಹಿಮಾಚಲ್ ಪ್ರದೇಶಕ್ಕೆ ಬರೋದಾಗಲಿ ಯಾವಾಗ ಬಂದರೂ ಬೇಜಾರೇ ಆಗಲ್ಲ. ತಗೋಣ, ಅವ್ನು ಯಾಕೆ ಗಾಡಿ ಸೈಡಿಗೆ ಹಾಕತ್ತವನು. ಏನೋ ಒಂಥರ ವೆದರ್ ತುಂಬ ಇಷ್ಟೊತ್ತಾಗೈತೆ, ಸುಮಾರು ಎಲ್ಲ 9 ಗಂಟೆ ಐತೆ. ನೋಡಿ ಗಾಳಿ ಎಷ್ಟು ಚೆನ್ನಾಗಿ ಬೀಸೈತೆ ಅಂದರೆ ತಣ್ಣಗಿದೆ. ಇದೇ ನಾವೇನಾದ್ರು ಪಂಜಾಬ್ ಗಿಂಜಾಬಲ್ಲಿ ಇದ್ದರೆ ಯಾವುದೇ ಕಾರಣಕ್ಕೂ ಇರ್ತಿರ್ಲಿಲ್ಲ. ಕ್ಲೈಮೇಟ್ ಇಲ್ಲಿ ಗುರು ಗೋಡನ್ ಹತ್ರ ಬಂದಿದ್ದೀವಿ. ಇದೇ ಗೋಡನು. ಲೊಕೇಶನ್ ಬಂದ್ಬಿಟ್ಟು ಇಲ್ಲಿಂದ ಮುಂದಕ್ಕೆ ಹೋಗಿತ್ತು. ಎಲ್ಲಿಗಪ್ಪ ಅಂತ ಅಂದರೆ 1 ಕಿಲೋಮೀಟ್ರ್ ಮುಂದಕ್ಕೆ ಹೋಗಿತ್ತು. ಗಾಡಿನ ಹಿಂಗಾಗಿ ಇಲ್ಲೇ ಸೈಡ್ಗೆ ಹಾಕೋಣ. ಇಲ್ಲೂ ಒಂದು ಗೋಡನ್ ಐತೆ, ಆ ಕಡೆ ಒಂದು ಗೋಡನ್ ಐತೆ. ಅಣ್ಣ ಲೆಫ್ಟ್ ಸೈಡ್ಗೆ ಹಾಕ್ ಪೂರವ. ಗಾಡಿ ಇಲ್ಲೇ ಸೈಡ್ಗೆ ಹಾಕ್ಬಿಟ್ಟು ನಾವು ಇಲ್ಲೇ ಟಿಫನ್ ಗಿಫನ್ ಮಾಡ್ಕೊಂಡು ಅಡುಗೆ ಮಾಡ್ಕೊಂಡು ಊಟ ಮಾಡ್ಕೊಳ್ಳೋಣ. ಮಾಲ್ ರೆಡಿ ಆಗ್ತೈತೆ, ಎಷ್ಟೊತ್ತಿಗೆ ಲೋಡ್ ಮಾಡ್ತಾರೆ ಏನೋ ಅಂತ ಗೊತ್ತಿಲ್ಲ, ನೋಡೋಣ. ಇನ್ನೊಂದು ಗುರು ರೈಸ್ ಮಾಡಿದ್ದೆ, ಮತ್ತು ಚಿತ್ರಾನ್ನದ ಹುಳಿ ರೆಡಿ ಮಾಡ್ಕೊಂಡಿದ್ವಿ, ತಿಂಡಿ ತಿನ್ನೋಣ ಅಂದ್ಬಿಟ್ಟು. ಬಿಸಿಲು ಮಾತ್ರ ಇಲ್ಲೂ ಸಿಕ್ಕಾಪಟ್ಟೆ ಜಾಸ್ತಿ ಆಗ್ತೈತೆ. ಬಟ್ ವೆದರ್ ಏನಪ್ಪ ಅಂದರೆ ಒಂದು ಸ್ವಲ್ಪ ಗಾಳಿ ಬೀಸ್ತೈತೆ, ಹಂಗಾಗಿ ಮೇಂಟೈನ್ ಆಗ್ತೈತೆ. ಇಲ್ಲ ಅಂದರೆ ವೆದರ್ ಇಲ್ಲಿ ಇರೋಕ್ಕಾಗ್ತಿರ್ಲಿಲ್ಲ. ಕ್ಲೈಮೇಟ್ ಒಳ್ಳೆ ಚೆನ್ನಾಗೈತೆ, ಒಳ್ಳೆ ಹಸಿರು ಫುಲ್ ನೋಡಿ ಇಲ್ಲಿ ರೆಡಿ ಆಯ್ತೈತೆ. ಈಗ ಟಿಫನು ಒಂದು 10 ನಿಮಿಷ ಬಿಟ್ಟು ಟಿಫನ್ ಮಾಡ್ತೀವಿ. ನೋಡೋಣ ಎಷ್ಟೊತ್ತಿಗೆ ಲೋಡ್ ಮಾಡ್ತಾರೆ ಅಂತ ಕೇಳ್ಕೊಂಡು ಬರ್ತೀನಿ ಹೋಗಿ. ಲೋಡ್ ಗೀಡ್ ಮಾಡ್ಕೊಂಡು ಇಲ್ಲಿಂದ ಹೊರಡೋಣ ಬನ್ನಿ. ಫೈನಲಿ ಗುರು ಸನೋರಾನ ಒಂದು ಊರಿಗೆ ಕರ್ಕೊಂಡ್ಬಂದಿದ್ದಾರೆ ಇಲ್ಲಿ ಹಿಮಾಚಲದಲ್ಲಿ. ನೋಡಿ ವೆದರ್ ಹೆಂಗೈತೆ ಈ ಕಡೆ.
ವಾ ಸ್ವಾಮಿ, ಏನು ಸರ್ ಸರ್ ಆಗೈತೆ ಇಲ್ಲಿಂದ. ನಾವು ಡೇ ಹೊತ್ತು ಬಂದು ಇಳಿಸ್ಕೊಂಡು ಹೋದೆ ಘಾಟ್, ಹಂಗಾಗಿ ಗೊತ್ತಾಗಲಿಲ್ಲ. ಅಲ್ಲ, ನೈಟ್ ಹೊತ್ತು, ಇವಾಗ ಡೇ ಹೊತ್ತು ಬಂದಿದ್ದೀನಿ ನೋಡಿ ಇಲ್ಲಿ. ए भैया, ए आ जाओ, बात करो. ಫುಲ್ ಈ ಕಡೆ ಪೂರ್ತಿ ಪಾತಾಳ.
ಫೋನ್ डाले।
ಹೆಂಗೈತೆ ಲೈಫು? ಬಿಡ್ರಿ, ನಿಂದು ಹೇಳ್ರಿ ಅಂತ. ಇಲ್ಲಿಂದ ಎಲ್ಲಿ ಇವನಿಗೆ ಎಲ್ಲಿಗೆ ಲೋಡಿಂಗ್ ಪಾಯಿಂಟ್ ಅನ್ನೋದೇ ಗೊತ್ತಿಲ್ಲ ಇವನಿಗೆ. ಕರ್ಕೊಂಬಂದಾನೆ, ಇಲ್ಲೇ ಪಾಯಿಂಟ್ ಬರೋಣ ಅಂದ. ಇಲ್ಲಿ ನೋಡಿ, ಇಲ್ಲಿ ಎಲ್ಲಿ ಫಿಟ್ ಮಾಡ್ಬೇಕಂತ ಏನು ಎತ್ತ ಅನ್ನೋದೇ ಗೊತ್ತಾಗ್ತಿಲ್ಲಪ್ಪ. ನೋಡ್ ಗುರು, ಸೊನಾಲ್ ಅಂತ ಊರ ಹೆಸರು. ಇಲ್ಲೇ ಬಂದಿದ್ದೀವಿ ಹಿಮಾಚಲದಲ್ಲಿ. ಇಲ್ಲಿಂದ ಇನ್ನೊಂದು 5-6 ಕಿಲೋಮೀಟ್ರ್ ಲೋಡಿಂಗ್ ಹೋಗ್ಬೇಕು. ನೋಡಿ, ಲೆಫ್ಟ್ ಸೈಡಲ್ಲಿ ಯಾವ ಥರ ಪಾತಾಳ ಐತೆ ಅಂತ. ಹೆಂಗಿದ್ದಾರೆ ಜನ, ಯಾವ ಥರ ಜೀವನ ಮಾಡ್ತಾರೆ ಇಲ್ಲಿ, ಭಾರಿ ಕಷ್ಟ. ಬಟ್ ಏನಪ್ಪ ಅಂತಂದರೆ ತುಂಬ ಖುಷಿ ಆಗುತ್ತೆ. ವೆದರ್ ಅಷ್ಟೇ ಚೆನ್ನಾಗಿದೆ. ಜೀವನ ಮಾಡೋದಕ್ಕಿಂತ ವೆದರ್ ತುಂಬ ಚೆನ್ನಾಗಿದೆ. ನನಗೆ ಭಾರಿ ಇಷ್ಟ ಆಗುತ್ತೆ. ಇಲ್ಲಿಗೆ ಬಂದರೆ, ಶ್ರೀನಗರ್ಗೆ ಹೋದರೆ ಮತ್ತು ಇಲ್ಲಿ ಹಿಮಾಚಲ್ ಪ್ರದೇಶಕ್ಕೆ ಬಂದರೆ ಎರಡೂ ತುಂಬ ಇಷ್ಟ ಆಗುತ್ತೆ. ಪಾಯಿಂಟಿಗೆ ಹೋಗೋಣ ಗುರು. ಪಾಯಿಂಟಿಗೆ ಬಂದು ಇಲ್ಲಿ, ಬಟ್ ಏನಪ್ಪ ಅಂದರೆ ಮಳೆ ಬರ್ತೈತೆ, ಹಂಗಾಗಿ ಕಮಾನ್ ಹಾಕೋಣ ಅಂದ್ಬಿಟ್ಟು. ಮಾಲ್ಗಿಲ್ ಸುಮ್ಮನೆ ನೆಂದವ್ರು ಸುಮ್ಮನೆ ರಿಸ್ಕ್ ಆಗುತ್ತೆ, ರಾತ್ರಿ ಟಾರ್ಪಲ್ ಹಾಕೋದು ತಪ್ಪುತ್ತೆ ಅಂದ್ಬಿಟ್ಟು ಇವಾಗಲೇ ಕಮಾನ್ ಹಾಕ್ತಾಯಿದ್ದೀವಿ. ಈ ಪೈಪ ಸೇರ್ಸೋದಕ್ಕೆ ಎಷ್ಟು ಬಾಧೆ ಬಿದ್ದಿದೆ ಗೊತ್ತಾ? ಯಾರು ಈ ಥರ ಕಮಾನ್ ಮಾಡಿಸ್ಬೇಡಿ ದಯವಿಟ್ಟು, ಭಾರಿ ಹಿಂಸೆ ಆಗುತ್ತೆ. ಎಂಥ ಡ್ರೈವರ್ ಬಂದರೂ ಹಿಂಸೆ ಆಗುತ್ತೆ, ಬಾಯಿ ಬಂದಂಗೆ ಬೈಕತ್ತಾನೆ. ನಾವು ಅದೇ ಕೆಲಸ ಮಾಡಿ ಈ ಥರ ಗಾಂಡ ನನ್ನ ಮಗನ ಕೆಲಸ ಮಾಡೋನು, ಅವ್ನು ಕಮಾನ್ ಮಾಡೋಕ್ಕೆ ಬರುತ್ತೆ ಅವ್ನ ಮಗನಾಗೆ ಅವನಿಗೆ. ಹಿಂಗೆ ಯಾವನಾರ ಇಲ್ಲಿ ಹೋಲ್ ಹಾಕಿ ಇಲ್ಲಿ ಮೇಲ್ಗಡೆ ಇದು ಮಾಡ್ಬಿಟ್ಟು ಕಟ್ ಮಾಡ್ಬಿಟ್ಟು ಹಾಕ್ತಾನೆ. ಇವ್ನು ಯಾವನು ಗುಜಾಳ್ದು ನನ್ನ ಮಗ ಇದ್ರೊಳಗೆ ಫುಲ್ ಒಳಗೆ ಹಾಕ್ಬಿಟ್ಟವನೆ. ಎಷ್ಟು ಹಿಂಸೆ ಆಗಿದೆ ಗೊತ್ತಾ? ಬರೀ ಕಮಾನ್ ಪೈಪ್ ಸೇರ್ಸೋದಕ್ಕೆ ಅರ್ಧ ಗಂಟೆ ಮಾಡ್ಕೊಂಡಿದ್ದೀವಿ ಬರೀ ಸೇರ್ಸೋಕ್ಕೆ. ಹಗ್ಗ ಹೊಡೆಯೋಕ್ಕೆ ಬೇಗ ಬೇಗ ಹಗ್ಗ ಹೊಡಿಬೋದು ಅಂತ ನಾನು ಬೇಗ ಬೇಗ ಹಾಕೋಣ ಅಂತ ಹೋದ್ರೆ ಕಮಾನ್ ಪೈಪೇ ಸೇರ್ದೇ ಇಲ್ಲ. ದಯವಿಟ್ಟು ಯಾರು ಈ ಥರ ಕಮಾನ್ ಮಾಡಿಸ್ಬೇಡಿ. ನಮ್ಮ ಹಾಸನ ಮಾಡಿಸಲ್ಲ, ಆ ಥರ ಕಮಾನ್ ಪೈಪ್ಗಳು ಮಾಡಿಸ್ಕೊಳ್ಳಿ, ಅನುಕೂಲವಾಗಿ ಹಗ್ಗ ಟಾರ್ಪಲ್ ಹಾಕೊಬೋದು. ಗುರು, ಒಂದು ಟಾರ್ಪಲ್ ಬಿಟ್ಟಿದ್ದೀವಿ. ಮಳೆ ಬತ್ತೈತೆ ನನ್ನ ಮಗನ, ಎಂಥ ಮಳೆ ಗುರು, ಮಳೆನೇ ನಿಂತೋತು. ನೋಡಿ ಇಲ್ಲಿ, ಏನಪ್ಪ ಇದು? ಏನೋ ದಬಾಯಿಸಿ ಒಂದು ಟಾರ್ಪಲ್ ಹಾಕಿ, ಇನ್ನೊಂದು ಟಾರ್ಪಲ್ ಹಾಕ್ಬಿಟ್ಟು ಹಗ್ಗ ಹೊಡೆದ್ಬಿಟ್ರೆ ಮುಗ್ದೋಗ್ಬಿಡ್ತು ಕಣಪ್ಪ. ಸಮಸ್ಯೆ ಬಗೆಹರಿದು ಬಿಡ್ತದೆ. ಏನು ಟೆನ್ಷನ್ ಇಲ್ಲ. ಸಂಜೆಗೆ ಟಾರ್ಪಲ್ ಹಾಕಬೇಕು, ಇದು ಹಾಕ್ಬೇಕು, ಅದು ಹಾಕಬೇಕು, ಇನ್ನು ಟೆನ್ಷನ್ ಇಲ್ಲ. ಟೈಮ್ ಒಂದು 6 ಹೊತ್ತು. ಇನ್ನು ವೆದರ್ ನೋಡಿ ಯಾವ ಥರ ಇದೆ, ಬೆಳಗ್ಗೆ ಐತೆ. ಲೇಟಾಗಿ ಕತ್ಲಾಗುತ್ತೆ ಊರಲ್ಲಿ. ಒಂದು ಟಾರ್ಪಲ್ ಹಾಕ್ಬಿಟ್ಟು ಹಗ್ಗ ಹೊಡ್ಬಿಡೋದು ನೀಟಾಗಿ. ಬನ್ನಿ ಗುರು, ಟಾರ್ಪಲ್ ಎಲ್ಲ ಹಾಕಾಯ್ತು, ಕಮಾನ್ ಹಾಕಿದ್ದೀವಿ. ಏನು ಸಿಕ್ಕಾಪಟ್ಟೆ ಸುಸ್ತಾಗುತ್ತೆ ಬಿಡು ಗುರು. ಟೈಮ್ ಬಂದು 7 ಗಂಟೆ. ಇನ್ನು ವೆದರ್ ನೋಡಿ, ಸಂಜೆ 5 ಗಂಟೆ ಇದ್ದಂಗೆ ಐತೆ. ಹಂಗೆ ಸದ್ಯಕ್ಕೆ ಮಳೆ ಅಂದ್ಬಿಟ್ಟು ಹಾಕಿದ್ದೀವಿ, ಸಂದು ಬಿಚ್ಚೋಕ್ಕಾಗಲ್ಲ ತಮಿಳ್ನಾಡಿಗೆ ಹೋದ್ಮೇಲೆ ಅಂದ್ಬಿಟ್ಟು ಎಲ್ಲ ತಕ ಹೊಡೆಸ್ತಿರ್ತಾರೆ ಅಂದ್ಬಿಟ್ಟು ಕಮಾನ್ ಹಾಕಿದ್ದೆ, ಒಳ್ಳೇದಾಯ್ತು ನನೀಗ. ಲೋಡಿಂಗ್ ಕರ್ಕೋತಾರೆ. ಇಲ್ಲೊಂದು 3 ಟನ್ ಐತೆ, ಇಲ್ಲಿ 3 ಟನ್ ಲೋಡ್ ಮಾಡ್ಕೊಂಡು ಅಲ್ಲಿ ಇನ್ನೊಂದು ಐತೆ ಅಲ್ಲಿ. ಓಯ್ ಬೈ ಬೈಟೋ ಅಂದ್ರೆ ಬಿಟ್ಟು
ಹಾಂ, ಹೊರಡೋದ್ಯಾ ಅಲ್ಲಿಗೆ? ಇಲ್ಲೊಂದು 500 ಮೀಟ್ರ್ ಲೋಡಿಂಗ್ ಐತೆ, ಅಲ್ಲಿಗೆ ಹೋಗಿ ನಡ್ಕೊಂಡು ಟೀ ಅಂಗಡಿ ಕಾಸು ಕೊಟ್ಟರೆ, ಟೀ ಅಂಗಡಿ ಕಾಸು ಕೊಟ್ಬಿಟ್ಟು ಲೋಡಿಂಗ್ ಸ್ಟಾರ್ಟ್ ಮಾಡಿದ್ದಾರೆ. ಇವಾಗ ಇಲ್ಲಿರೋ ಐಟಮ್ ಎಲ್ಲ ಹಾಕೊಂಡು ಹೊರಡೋದೆ. ಏನು ಸರಿಯಾಗಿ ದಪ್ಪ ಈರುಳ್ಳಿ ಇವು, ದಪ್ಪ ಈರುಳ್ಳಿ, ಬೆಳ್ಳುಳ್ಳಿ. 30 ಕೆಜಿ 960 ಗ್ರಾಮ್ ಬರ್ತಾವೆ. ಪರವಾಗಿಲ್ಲ, ಚೆನ್ನಾಗಿ ಈರುಳ್ಳಿ. ಎಲ್ಲ ಬೆಳ್ಳಿ ಈರುಳ್ಳಿ ಅನ್ನಂಗೆ ಆಗ್ತದೆ ಬೆಳ್ಳುಳ್ಳಿ. ಅವು ದಪ್ಪ ನೋಡಿ. ಎಷ್ಟೊತ್ತಿಗೆ ಲೋಡ್ ಮಾಡ್ತಾರೆ, ಲೋಡ್ ಮಾಡ್ಕೊಂಡು ಹೋಗೋಣ. ಗಿಡ ನೋಡಿ ಗುರು, ಇಲ್ಲೇ ಐತೆ ಎಲ್ಲ ಕಾಯಿ ಹೆಂಗೆ ಕಾಣ್ತೈತೆ.
ಆಪಲ್ ಯಾವ ಆಪಲ್ ಅನ್ಕೊಂಡಿದ್ದದು?
ಯಾವ ಆಪಲ್ ಆದ್ರೇನು ತಿನ್ನಕ್ಕೆ?
ಮರ್ಸೇವ್ ಆಪಲ್ ಅದು.
ಅಯ್ಯೋ, ಎಲ್ಲ ಮರದಲ್ಲೇ ಬಿಡೋದು.
ಎಲ್ಲ ಕಡೆ ಬರ್ತದೆ ಇದು.
ಅಯ್ಯೋ, ಹೆಂಗ್ ಕಮ್ಮನಕ ಕರ್ಕೊ ಬಂದ್ಬಿಟ್ಟು ನಮ್ಮ ಜೀವನನೇ ಜಿಗುಪ್ಸೆ ಬರ್ಸಾಕೈತಪ್ಪ ಇವತ್ತು. ಹಗ್ಗ ಹೊಡೆಯೋಣ ಅಂದ್ರೆ ಹಗ್ಗ ಹೊಡಿದ ನಿನ್ನ ಅಟ್ಟಿಗೆ. ಅದಕ್ಕೆ ಒಂದು 3 ಅಡಿ ಉದ್ದಾಗಿ ಅನ್ನೋದು. ಗೊಬ್ಬರ ಚೆನ್ನಾಗಿ ಹಾಕಿಲ್ಲ ನಿನಗೆ.
ನಮ್ಮ ಅಪ್ಪನಿಗೆ ಹೇಳ್ಬೇಕಾಯ್ತು ಗೊಬ್ಬರ ಚೆನ್ನಾಗ್ ಹಾಕ ಅಂತ.
ಕಿತ್ಕೊಳ್ಳೋಣ ಗುರು. ಯಾವ ಥರ ಇದ್ದಾವೆ ಮರ್ಸೆ ಗುರು ಇದು. ಹುಳಿ ಆಗ್ತೈತೆ ಇದು, ಇನ್ನೂ ದಪ್ಪ ಆಗಬೇಕು. ಬಂಗಾರದ ಗೊಂಬೆ ಬಂದು ಎದುರು ನಿಂತರೆ ಆಹಾ ಸ್ವರ್ಗ. ಫೈನಲಿ ಗುರು, ಅಲ್ಲಿ ಇನ್ನೊಂದು ಪಾಯಿಂಟಲ್ಲಿ ಲೋಡ್ ಮಾಡ್ಕೊಂಡು ಮಾಮೂಲಿ ಬೆಳಿಗ್ಗೆ ಇದ್ವಲ್ಲ ಅದೇ ಸ್ಪಾಟಿಗೆ ಬಂದಿದ್ದೀವಿ. ಇಲ್ಲಿ ಲೋಡ್ ಮಾಡ್ತಾ ಇದ್ದಾರೆ. ಏನೋ 10 ಟನ್ ಹಾಕ್ತೀವಿ ಅಂತ ಹೇಳ್ತವ್ರೆ, ನಾವು 12 ಟನ್ ಹಾಕಿ ಅಂತ ಅಂದು. ಮಾಲ್ ಆಲ್ರೆಡಿ ಎಲ್ಲ ಲೋಡ್ ಮಾಡಿದ್ದಾರೆ. ಸುಮಾರು ಮಾಲು ನಾಲ್ಕು ಅಟ್ಟಿ ಹಾಕಿದ್ದಾರೆ, ಇನ್ನು ಐದನೇ ಅಟ್ಟಿ ರೆಡಿ ಮಾಡ್ತಾವ್ರೆ. ಪಟಾಪಟ್ ಬೇಗ ಲೋಡ್ ಮಾಡಿಕೊಡ್ತೀನಿ ಅಂತ ಹೇಳೋರು. ನಾವು ಕಮ್ಮನ್ ಹಾಕಿದ್ದು ಒಳ್ಳೆ ಕೆಲಸ ಆಯಿತು. ಏನಪ್ಪ ಅಂತಂದರೆ ಹೈಟ್ ಬಂದಿಲ್ಲ. ಹೈಟೆಕ್ ಲೆವೆಲಿಗಾರ ಬಂದಿರೆ ಏನೋ ಮಾಡ್ಬೋದಿತ್ತು. ಹೈಟೆಕ್ ಲೆವೆಲ್ಗೂ ಇಲ್ಲ ಮಾಲು. ಕಮನ್ ಹಾಕಿರೋದೇ ಒಳ್ಳೆ ಉತ್ತಮ ಐತೆ. ಇವಾಗ ಇಲ್ಲಿ ಲೋಡ್ ಮಾಡ್ಕೊಂಡು ಅಲ್ಲಿ ಆ ಪಾಯಿಂಟಿಗೆ ರಿವರ್ಸ್ ಹೊಡಿಬೇಕು. ಗಾಡಿಗಳು ತೆಗೆದ್ಬಿಟ್ಟು ಅಲ್ಲಿ ರಿವರ್ಸ್ ಹೊಡೆದ್ರೆ ಅಲ್ಲಿ ಲೋಡ್ ಮಾಡ್ತಾರೆ. ಅಲ್ಲಿ ಲೋಡ್ ಮಾಡ್ಕೊಳ್ಳೋಣ ಬನ್ನಿ. ಫೈನಲಿ ಗುರು, ರಾತ್ರಿ ಮಧ್ಯಾಹ್ನ ಬೆಳಿಗ್ಗೆ ಮಾಡಿದ್ದು ಟಿಫನ್ ಇತ್ತು. ಹಾಗಾಗಿ ಚಿತ್ರಾನ್ನದ ಹುಳಿ ಚಿತ್ರಾನ್ನ ತಿನ್ಕೊಂಡು ಹೋಗೋಣ ಅಂದ್ಬಿಟ್ಟು ರೈಸು ಮತ್ತು ಇದು ಇತ್ತು, ನಾನು ತಗೊತಿದ್ದೀವಿ. ನಮ್ಮ ಅಣ್ಣ ಬಂಡಿಗೆ ಚಿತ್ರಾನ್ನ ಒಳಗೆ ಹೋಗಲ್ವಂತೆ ಕಣಪ್ಪ. ಈಗ ಹೋಗಿ ಬಿಸಿ ದಾಲ್ ದಾಲ್ ದುಡಿಕೊಂಡು ಹೋಯ್ತಾನೆ. ಏನು ಪುಣ್ಯಾತ್ಮ ಆತಗೆ. ತಗೊಂಡೋಗಪ್ಪ ಸ್ವಾಮಿ, ತಟ್ಟೆ ಎಲ್ಲ ಐತೆ.
ಎರಡು ಹಾಕೊಂಡಿದ್ಯೋ?
ಓ ಸ್ವಾಮಿ, ಒಂದೇ ತಟ್ಟೆ, ಅಲ್ಲಿ ಮೂರು ತಟ್ಟೆ ಎತ್ಕೊಳಪ್ಪ. ಅಲ್ಲಿ ಏನು ನೀರು ಹಾಕೊಳ್ಳೋದು ಕುಡಿದ್ಬಿಟ್ಟಿದೆ ಏನು? ಸುರ ಸುಂದರ ಹೂವು ಅಲ್ಲೇ ತೊಳ್ಕೊಂತಲೇ ತಿಂಡಿ ಮಾಡೋಣ. ಇನ್ನೂ ಲೋಡ್ ಮಾಡಿಲ್ಲ, ಲೇಟ್ ಆಗುತ್ತೆ. ಟೈಮ್ ಬಂದರೆ 10 ಗಂಟೆ ಆಗೈತೆ. ಹಂಗಾಗಿ ಊಟ ಮಾಡ್ಕೊಂಡು ರೆಸ್ಟ್ ಮಾಡೋಣ. ಎಷ್ಟೊತ್ತಿಗೆ ಲೋಡ್ ಮಾಡ್ತಾರೆ ನೋಡೋಣ ಬನ್ನಿ. ಫೈನಲಿ ಗುರು, ಗಾಡಿ ಲೋಡ್ ಐತೆ. ಸಿಂಪಲಾಗಿ ಕತ್ರಿ ಹೊಡ್ಕೊಂಡಿದ್ದೀವಿ. ಟಾರ್ಪಲ್ ಒಂದು ಸ್ವಲ್ಪ ದಪ್ಪ ಐತಲ್ಲ, ಹಂಗಾಗಿ ಇದು ಮಾಡೋಕ್ಕಾಗ್ತಿತ್ತಿಲ್ಲ. ಹಂಗಾಗಿ ಕತ್ರಿ ನಿಧಾನಕ್ಕೆ ಹೊಡ್ಕೊಂಡಿದ್ದೀವಿ ಸಿಂಪಲಾಗಿ. ಇವಾಗ ಇಲ್ಲಿಂದ ಬಿಡ್ತಿರೋದೆ. ಸ್ಟಾಪ್ ಹೋಗ್ಬಿಡೋಣ. ಅಣ್ಣ, ಅಣ್ಣ, ಟ್ರಾನ್ಸ್ಪೋರ್ಟ್ ನೀವು ಫೋನ್ ಹಾಕಪ್ಪ.
ಟ್ರಾನ್ಸ್ಪೋರ್ಟಲ್ಲಿ ಫೋನ್ ಮಾಡಿಬಿಟ್ಟು ಈಗ ಹೋಗೋಣ. ವೇ ಬ್ರಿಡ್ಜ್ ಮಾಡಿಸ್ಕೊಂಡು ಅಲ್ಲಿ ಹೋಗೋಣ ಬನ್ನಿ.
ವೇ ಬ್ರಿಡ್ಜ್ ಎಲ್ಲ ಮಾಡ್ಸಾಯ್ತು ಗಾಡಿನ. ಅಣ್ಣನೇ ನೈಟ್ ಡ್ರೈವಿಂಗ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಗಾಡಿದು ಎತ್ಕೊಂಡಿದ್ದಾರೆ ಅಲ್ಲಿ ವೇ ಬ್ರಿಡ್ಜಿಂದ. ನಾನು ಮಲ್ಕೊತೀನಿ ಇವಾಗ. ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾರು ಏನೋ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಎಲ್ರಿಗೂ ಸಿಗೋಣ. Okay, good night, take care, bye bye.